ದೇವರು ಅಂದ್ರೆ ಹೀಗೆ ಅಂತ ಹೇಳಕ್ ಬಂದವ್ರನ್ನೇ ದೇವ್ರು ಮಾಡ್ಬಿಡ್ತಾರೆ.
ಮಾಡ್ಬಿಡ್ತಾರೆ ಅವರು.
ಸರ್, ಇನ್ನೊಂದು ಪ್ರಶ್ನೆ ಬಂತು. ಮೊನ್ನೆ ಭಾಗವತಮಲ್ಲಿ ಯಾರತ್ರ ಡಿಸ್ಕಸ್ ಮಾಡುವಾಗ ದಕ್ಷ ಮಹಾರಾಜನ ಕತೆ ಡಿಸ್ಕಸ್ ಮಾಡ್ತಾ ಇದ್ವಿ. ದಕ್ಷ ಮಹಾರಾಜನ ಕಥೆನಲ್ಲಿ ಕೆಲವಷ್ಟು ಶಾಪಗಳು ಇದಾವೆ ಅಂತ ಗೊತ್ತಾಯ್ತು. ಆ ಶಾಪಗಳು ಇವಾಗ್ಲೂ ವರ್ಕ್ ಆಗುತ್ತಾ?
ಇಲ್ಲ, ಅದು ಆ ಟೈಮ್ಗೆ ಆ ಇನ್ಸಿಡೆಂಟ್ಗೆ ಅದಾಯಿತು, ಅದು ಹೊರಟೋಯ್ತು ಅದು.
ಓಕೆ, ಏಕೆ ಅಂದ್ರೆ ನಾನು ಕೇಳಿದ್ದು ಶಾಪದ ವಿಷಯ ಬಂದು ಆ ಕಥೆನ ಯಾರೊಬ್ರು ವಿವರಿಸ್ತಾ ಇದ್ದಾರೆ ಪ್ರೋಗ್ರಾಮ್ ಅಲ್ಲಿ, ಅದರಲ್ಲಿ ಕೇಳಿದ್ದು ನಂದಿ ಬ್ರಾಹ್ಮಣರಿಗೆ ಒಂದು ಶಾಪ ಕೊಡ್ತಾರೆ, ಶಿವನ ಪೂಜೆ ಮಾಡೋರ್ಗೆ ಅತ್ರಿ ಮಹರ್ಷಿನೂ ಯಾರೊಬ್ರು ಒಂದು ಶಾಪ ಕೊಡ್ತಾರೆ.
ಅದು ಏನಾಗ್ತದೆ, ದಕ್ಷಿಣ ಯಜ್ಞದಲ್ಲಿ ಸಾಕಷ್ಟು ಅನರ್ಥ ಆಗ್ತದೆ.
ಹೌದು.
ಆ ಸಮಯದಲ್ಲಿ ಶಿವಗಣಗಳು ಬರ್ತಾರೆ, ನಂದಿ, ಭೃಂಗಿ, ವೀರಭದ್ರ ಎಲ್ಲ ಬರ್ತಾರೆ, ಋಷಿಗಳೆಲ್ಲ ಇರ್ತಾರೆ.
ಹ್ಮ್
ಸೊ ಇವ್ರು ಅವ್ರನ್ನೆಲ್ಲ ಧ್ವಂಸ ಮಾಡ್ತಾರೆ.
ಹ್ಮ್
ಆ ಸಮಯದಲ್ಲಿ ಋಷಿಗಳು ಬ್ರಾಹ್ಮಣಗಳು ಶಾಪ ಕೊಡ್ತಾರೆ, ಇವರು ಶಾಪ ಕೊಡ್ತಾರೆ, ನಂದಿ ಇವರು.
ಹ್ಮ್ ಹೌದು,
ಸೊ ಅದು ಅನ್ವಯಿಸ್ತಾ ಇರುತ್ತೆ, ನಡೀತದೆ ನಡೀತದೆ, ಅದಿದೆ ಅದಿದೆ ಅದು.
ಅದು ನಡೀತಾ ಇದೆಯಾ? ಹೌದಾ? ಎಂತಕ್ಕೆ ಅಂದ್ರೆ ನಾನು ಮೊನ್ನೆ ಒಬ್ಬರ ಮತ್ತೆ ಅದನ್ನು ಓದಾದ್ಮೇಲೆ.
ಇಲ್ಲ, ಅದು ಏನಕ್ಕಂದ್ರೆ ಅದು ಅವರು they are spiritually evolved souls, ಆತ್ಮಗಳು.
ಓಕೆ.
ಸೊ ಅವ್ರಿಗೆ ಆ ಒಂದು ಶಕ್ತಿ ಪವರ್ ಇರ್ತದೆ, ಅದು ತುಂಬ ಪವರ್ಫುಲ್.
ಹ್ಮ್ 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 ಹ್ಮ್
ಈಗ ಸುಮ್ಮನೆ ಯಾರೋ ಹೋಗುವಾಗ ನಿಮ್ಮನ್ನು ಬೈದು ನಾನು ಶಾಪ ಕೊಡ್ತೀನಿ, ಅದು ಏನಿಲ್ಲ, ಅದು it is nothing, it is
ಹ್ಮ್ okay, ಅದೇ ಈ ಸ್ವಾಮೀಜಿಗಳು ಶಾಪ ಕೊಡ್ತೀನಿ ಹಿಂಗಂದ್ರೆ ಹಿಂಗಾಗತ್ತೆ ಅದೆಲ್ಲ ಏನಿಲ್ಲ.
ಅದೆಲ್ಲ ಸುಮ್ಮನೆ ಅದಲ್ಲ.
ಬಟ್ ಆಗಿನ ಕಾಲದಲ್ಲಿ ಕೊಟ್ಟಿದ್ದ.
ಆ ಕಾಲದಲ್ಲಿ they are eligible for it, it was one of their quality.
Okay, ಅದರಲ್ಲಿ ಒಂದು ಶಾಪ, ಈಗ ನಾವು ಮೈಸೂರು ಮಹಾರಾಜರಿಗೆ ಮಕ್ಕಳಾಗದಿರ್ಲಿ ಅನ್ನೋ ಒಂದು ಶಾಪ ಈಗಲೂ ರನ್ ಆಗ್ತಾ ಇದೆ ಅಂತ ಕೇಳ್ತಾನೆ ಇದ್ದೀವಿ.
ಅದೇನೋ ಕಾರಣ ಇರಬೇಕು, ಯಾರೋ ಏನೋ ಅವ್ರ ಫ್ಯಾಮ್ಲಿನಲ್ಲಿ ಏನೋ ಮಾಡಿದರೆ ಅವರು ಆ ಥರ ಅನ್ಸಿದ್ರೆ ಮನಸ್ಸಿನಿಂದ ನೊಂದ್ಕೊಂಡು ಹೇಳಿದ್ರೆ it converts into ಶಾಪ, ಅದು ಫಲಿಸ್ತದೆ, ಅದು
ಓಕೆ, ತಲಕಾಡು ಅಂತದ್ದು ಫಲಿಸ್ತಾ ಇರೋದು ಮುಂದೆ ನೋಡ್ತಾ ಇದ್ದೀವಲ್ಲ, ಅದಕ್ಕೆ.
ಅದು ಅದು ಆಗ್ತದೆ ಅದು.
ಹೌದು.
ಆಮೇಲೆ ಈ ಸ್ವಸ್ತಿಕ್ ಸಿಂಬಲ್ ಅದು ಚೆನ್ನಾಗಿರೋದು ಹಾಕಿ ತೆಗೆದು.
ಹ್ಮ್ ಹ್ಮ್ ಹ್ಮ್
ಆ ಸ್ವಸ್ತಿಕ್ ಸಿಂಬಲ್ ಬಂದ್ಬಿಟ್ಟು ಸ್ವಸ್ತಿಕ, it is rishis ಕೊಟ್ಟಿರೋದು.
ಹ್ಮ್ ಹ್ಮ್
It implies good and prosperity and welfare and well being.
Okay.
ಅದು ಇದ್ದರೆ ಎಲ್ಲಿದ್ರೇನು.
ಹ್ಮ್
ಸು ಅಂದರೆ ಒಳ್ಳೆತನ, ಅಸ್ತು ಅಂದರೆ ಅಸ್ಥಿ, ಸ್ವಸ್ತಿಕ ಅದು ಹೆಸರು ಆ್ಯಕ್ಚುಲಿ.
ಹ್ಮ್ ಹ್ಮ್ ಹ್ಮ್
ಸು ಅಂದರೆ ಒಳ್ಳೆಯದು, ಅಸ್ಥಿ ಬಂದ್ಬಿಟ್ಟು ಅದೇ goodness, prosperous and well being.
hmm hmm Okay.
So ಆ ಸ್ವಸ್ತಿಕ ಎಲ್ಲಿರ್ತದೋ ಅಲ್ಲಿ ಆ ಜಾಗದಲ್ಲಿ will have this qualities ಉದ್ಭೂತಿ ಆಗ್ತದೆ ಅದು.
ಹ್ಮ್ okay ಓಕೆ.
ಈ ಸ್ವಸ್ತಿಕ ಬಂದ್ಬಿಟ್ಟು ಹಿಟ್ಲರ್ ಬಂದ್ಬಿಟ್ಟು he reverse it and used it.
ಹ್ಮ್
ಅವ್ರು ನೋಡಿ ಸಿಂಬಲ್ ರಿವರ್ಸ್ನಲ್ಲಿ ಇರ್ತದೆ.
ಹೌದು.
ಋಷಿಗಳು ಅಡ್ವೈಸ್ ಮಾಡಿದ್ರು, ಆ ಥರ ಮಾಡಬೇಡ, it will give you destruction ಅಂತ. ಅವ್ರು ಕೇಳಲಿಲ್ಲ. ಸೊ ಅದನ್ನು ಯೂಸ್ ಮಾಡಿದ್ರು, it gave the negative effect. ಅದನ್ನು ಕರೆಕ್ಟಾಗಿದ್ದರೆ you get good effect. ಅದನ್ನು ಈ ಥರ ರಿವರ್ಸ್ ಮಾಡಿದ್ರೆ it gives the negative effect. So it gave the downfall of Hitler completely. ಇಲ್ಲ ಅಂದರೆ ಕರೆಕ್ಟಾಗಿ ಋಷಿಗಳು ಹೇಳಿದ ಪ್ರಕಾರ ಇದ್ದಿದ್ರೆ he would have conquered the entire earth. He would have become emperor or Chakravarti. ಆ ಸ್ವಸ್ತಿಕ ಬಂದ್ಬಿಟ್ಟು it represents four: Rigveda, Yajurveda, Samaveda and Atharvaveda. Rigveda ಬಂದ್ಬಿಟ್ಟು it is the praising of gods and goddesses. Yajurveda ಬಂದ್ಬಿಟ್ಟು ಆಫರಿಂಗ್ಸ್ ಟುವರ್ಡ್ಸ್ ಗಾಡ್ಸ್, ಯಜ್ಞ ಹೋಮಸ್ ಅದೆಲ್ಲ ಮಾಡೋದು.
ಓಕೆ.
ಸಾಮವೇದ ಬಂದ್ಬಿಟ್ಟು the origin of music, ನಾದ ಬಿಂದು ಕಳ ಅಂತ ಬರ್ತದಲ್ಲ, ನಾದ ಅದು. ಆಮೇಲೆ ಅಥರ್ವಣ ವೇದ ಬಂದ್ಬಿಟ್ಟು ಅದರಲ್ಲಿ it's is a science ಬಂದಿರೋದು, ಸೈನ್ಸ್ ಆಫ್ ಡಿಫ್ರೆಂಟ್ ಟೈಪ್ಸ್. ಅದ್ನಲ್ಲಿ ತಾಂತ್ರಿಕ, ಆಮೇಲೆ ಈ ಟೆಕ್ನಾಲಜಿ ಆಫ್ ಈ ಸಬ್ಮೆರಿನ್ಸು, ಪ್ಲೇನ್ಸ್, ಅದು ಇದೆಲ್ಲ ಬಂದಿರೋದು ಥ್ರೂ ಅಥರ್ವಣ ವೇದ.
ಓಕೆ.
ಆಮೇಲೆ ನಾಲ್ಕು ಯುಗಗಳು ರೆಪ್ರೆಸೆಂಟ್ ಮಾಡ್ತಾರೆ: ಸತ್ಯ, ತ್ರೇತ, ದ್ವಾಪರ, ಕಲಿಯುಗ. ಆಮೇಲೆ ಧ್ಯಾನ, ಅರ್ಥ, ಕಾಮ, ಮೋಕ್ಷ. ಆಮೇಲೆ ಫೋರ್ ವೇಸ್ ಆಫ್ ಲೈಫ್: ಬ್ರಹ್ಮಚರ್ಯ, ಗೃಹಸ್ಥಾಶ್ರಮ, then ವಾನಪ್ರಸ್ಥಾಶ್ರಮ, then ಸನ್ಯಾಸಾಶ್ರಮ. ಆಮೇಲೆ it represent the four directions: east, west, north and south also. ಆಮೇಲೆ the four seasons: summer, winter, autumn and spring. So the swastika represents all these things.
Okay, Swastik total. ಈಗ ಕೆಲವೊಂದು ಸಿಂಬಲ್ಸ್ ಗಳನ್ನ ಅಚ್ಚೆ ಹಾಕಿಸ್ಕೊಳ್ತಾರೆ.
ಏ, ಅದೆಲ್ಲ ಈ ಮಾಡರ್ನ್, ಈ ವೆಸ್ಟರ್ನ್ ಕಲ್ಚರ್, ಫ್ಯಾಷನ್ ಅದು.
ಫ್ಯಾಷನ್.
ಅದೆಲ್ಲ ತಪ್ಪು, ಅದೆಲ್ಲ ಮಾಡೋದು. ಮಾಡಬಾರ್ದು ಅದೆಲ್ಲ.
ಇವರು ನಾನು ಕೆಲವಷ್ಟು ದೇವಸ್ಥಾನಗಳು ವಿಸಿಟ್ ಮಾಡ್ತಾ ಇದ್ದೀನಲ್ಲ, ವಿಸಿಟ್ ಮಾಡುವಾಗ ಅಲ್ಲಿ ಕುತ್ಕೊಂಡು ಬರೀತಾ ಇರ್ತಾರೆ ದೇವರ ನಾಮಗಳನ್ನ. ಆ ಬರೆಯೋದ್ರಿಂದ ಏನ್ ಫಲ ಸಿಗುತ್ತೆ ಅಂತ?
ಯಾರು ಇಲ್ಲಿ ಬರೀತಾ ಇರ್ತಾರೆ?
ಈಗ ದೇವರದು ಮಂತ್ರಗಳಿರುತ್ತಲ್ಲ.
ಸಿ, ಯೂಶುವಲ್ ಆಗಿ ಯಾರು ಏನ್ ಹೇಳ್ತಾರೆ ಅಂದ್ರೆ ರಾಮನಾಮ, ರಾಮನಾಮವನ್ನು ಬರಿಬೇಕು. ಕೋಟಿ ರಾಮನಾಮ ಬರೆದ್ರೆ ಅದಕ್ಕೊಂದು ಫಲ ಇರ್ತದೆ. ಕೆಲವರು ರಾಮ ಅಂತ ಬರೀತಾರೆ, ಕೆಲವರು ಶ್ರೀರಾಮ ಅಂತ ಬರೀತಾರೆ, ಕೆಲವರು ಜೈ ಶ್ರೀರಾಮ ಅಂತ ಬರ್ತಾರೆ, ಇನ್ನೊಬ್ರು ಶ್ರೀರಾಮ ಜಯಂ ಅಂತ ಬರೀತಾರೆ. ಹೆಂಗ್ ಬರ್ತಾರೆ ಬರಿಬೋದು. ಇಲ್ಲ ಇನ್ನೊಂದು ಮಂತ್ರ ಶ್ರೀರಾಮ ರಾಮ ರಾಮ ಜಯ ರಾಮ ಶ್ರೀರಾಮ ಜೈ ಶ್ರೀರಾಮ.
ಜಯ ಜಯ ರಾಮ ಬರೀತಾರೆ ಅಂತಂದ್ರೆ
ಇದನ್ನ ಬರಿಬೋದು. ಇದು ಬರೆದ್ರೆ it gives them spiritual elevation, spiritual strength, and it makes them think good and do good. ಒಳ್ಳೆ ಕರ್ಮ ಅವ್ರಿಗೆ ಫಲಿಸ್ತದೆ. ಅದು ಇವ್ರಿಗೆ in way it protects you also from any negative aspects. ರಾಮನಾಮ ಬರೆಯೋದ್ನಲ್ಲಿ ಅದು ತುಂಬ ಶ್ರೇಷ್ಠ ಅದು.
ಕೆಲವರು ಇನ್ನೊಂದು ದೇವಸ್ಥಾನದಲ್ಲಿ ಓಂ ನಮಃ ಶಿವಾಯ ಯಾರೋ ಒಬ್ರು ಬರೀತಾರೆ.
ಅಲ್ಲ, ಅದು ಪಂಚಾಕ್ಷರಿ ಮಂತ್ರ. ಯಾವ್ದು ಬೇಕಾದ್ರೂ ಬರೆದು, ರಾಮ ಬರೆದು ಓಂ ನಮಃ ಶಿವಾಯ ಬರೆದ್ರೆ ಅದಕ್ಕೂ ಒಂದು ಫಲ ಇದೆ. It depends on their ಶಿವಭಕ್ತರು, ವೈಷ್ಣವೈಟ್ಸು, ದೇವಿಯೋ, ಆ ಥರ.
ಅವ್ರು ಯಾವ ದೇವ್ರನ್ನ ಇಷ್ಟಪಡ್ತಾರೆ
ಸೊ ಅವರು ಆ ನಾಮ ಬರೆದ್ರೆ ಅವ್ರಿಗೆ ಇದು.
ಫಲ ಸಿಗುತ್ತೆ.
But it depends on their ಭಕ್ತಿ.
ಪರಬ್ರಹ್ಮನ ಬಗ್ಗೆ ಒಂದು ಪ್ರಶ್ನೆ.
ಏನ್ ಪ್ರಶ್ನೆ ಪರಬ್ರಹ್ಮ?
ಈಗ ಕೆಲವೊಬ್ರು ಪರಬ್ರಹ್ಮ
ಒಂದು ಹೇಳ್ತೀನಿ ನೋಡಿ, ಪರಬ್ರಹ್ಮನ it cannot be discussed. First of all ಅವ್ರನ್ನ ಚರ್ಚೆ ಮಾಡೋಕ್ಕಾಗಲ್ಲ, ಅವ್ರನ್ನ ಅನುಭವಿಸ್ಬೇಕು. ಅದಕ್ಕೆ ಸೆಲ್ಫ್ ರಿಯಲೈಸೇಷನ್ ಅಂತ ಹೇಳೋದು ಅಷ್ಟೇ.
ಕೆಲವಷ್ಟು ಜನ ಇಲ್ಲ ಈಶ್ವರನೇ ಪರಬ್ರಹ್ಮ ಅಂತಾರೆ, ಕೆಲವಷ್ಟು ಜನ
ಅಲ್ಲ, ನಾವು ಹೇಳಿದಿಲ್ಲ ಒಂದು ಎಪಿಸೋಡ್ ನಲ್ಲಿ ಯಾವ ತರ ಅಂತ.
ದೇವಿಯಿಂದ ಬಂದಿದ್ದು.
ಸೊ ಅವರು ಅದನ್ನ ಅಕ್ಸೆಪ್ಟ್ ಮಾಡಿದ್ರೆ ಸರಿ, ಇಲ್ಲ ಅಂದ್ರೆ ಅವರು ಯಾವ ತರ ಓದಿದಾರೋ ಬುಕ್ಸ್. ಯಾಕಂದ್ರೆ ನೋಡಿ, Vedavyasa Maharshi has written 18 Puranas. ಅದ್ನಲ್ಲಿ ಏನ್ ಕೊಟ್ಟಿದಾರೋ ಅದು ಸತ್ಯ, that is correct. But ಅದನ್ನ ಯಾರು ಅದನ್ನ ಇಂಟರ್ಪ್ರಿಟ್ ಮಾಡಿ ಬೇರೆ ಬೇರೆ ತರ ಬರ್ದಿದ್ದಾರೋ ಅವ್ರ ಇಂಟೆಲಿಜೆನ್ಸ್ ಪ್ರಕಾರ, ಸೊ ಅದನ್ನ ಬೇರೆ ತರ ಅವರು ಭಾವಿಸಿದ್ದಾರೆ. That is not correct. Actual ಆಗಿ ಅವರು ಭಗವದ್ಗೀತೆ ಬರ್ದಿದ್ದು ಬೇರೆ ತರ, ಅದನ್ನ ಇವರು ಟ್ರಾನ್ಸ್ಪ್ಲಾಂಟ್ ಮಾಡಿಕೊಂಡು ಒಬ್ರೊಬ್ರು ಆಚಾರ್ಯಗಳು, ಒಬ್ರೊಬ್ರು ಸನ್ಯಾಸಿಗಳು, ಸ್ಕಾಲರ್ಸ್ಗಳು, they have interpreted and gave different meanings to it. So ಆ ಥರ ಏನು ಮಾಡೋಕ್ಕಾಗಲ್ಲ ನಾವು.
ಅಂದ್ರೆ ಪರಬ್ರಹ್ಮ ಬಗ್ಗೆ ನಮಗೆ ಏನು ಇದ್ ಮಾಡೋದು.
ಇವಾಗ ಬಸವಣ್ಣ ಬಂದರು, ಅವರು ಈಶ್ವರನ್ನ ಅವರು ಇದು ಮಾಡಿದ್ರು. So followers of them think that he is great. ಇವಾಗ ರಾಮಾನುಜ ಬಂದರು, ಅವರು he gave the ಮಹಾವಿಷ್ಣುದು. So followers of him became Vishnu bhaktas. ಆ ಥರ it depends.
ಒಬ್ಬೊಬ್ರು ಅವರು
ಅವ್ರವ್ರ ಇನ್ಫ್ಲೂಯೆನ್ಸ್ ಹೆಂಗ್ ಮಾಡ್ತಾರೋ ಅದನ್ನ ಪ್ರಕಾರ ಇವರು ಫಾಲೋ ಮಾಡ್ತಾರೆ. ಇವಾಗ ಶಿವರ ಭಕ್ತರು 63 9 hours ಅಂತ ಇದ್ರು, 63 devotees, very great devotees, all attain moksha. ಒಬ್ರದ್ದು ಒಂದೊಂದು ಕತೆ ಇದೆ, ತುಂಬಾ ಅದ್ಭುತವಾಗಿದೆ ಕತೆ. ಸೊ ಅವರು they spread Shaivism at that time. ಅದರಾದ್ಮೇಲೆ ಇವರು 12 ಆಳ್ವಾರ್ಗಳು ಬಂದರು. They were devotees of Vishnu, so they spread Vaishnavism. So ಈ ತರ ಆಗ್ತಿದೆ. Buddha came, he spread Buddhism, he gave Buddhism and got spread by his disciples. Shankaracharya ಬಂದರು, ಅವ್ರು ಕೊಟ್ಟರು, ಅವ್ರ 4 ಡಿಸೈಪಲ್ಸ್ ಅವ್ರು ಹೇಳ್ಕೊಂಡು ಹೋದ್ರು.
ಒಬ್ಬೊಬ್ರು.
So Jesus came, but Jesus did not say anything. He said, I am the son of God, come to me, I will take care of you and take you to heaven ಅಂದರು. ಬಟ್ ಅವ್ರ ಡಿಸೈಪಲ್ಸ್ ಏನು ಮಾಡಿದ್ರು, they brought out Christianity. Jain Mahavir Tirtha ಬಂದರು, ಅವರು he gave the knowledge of Brahman. But ಅವ್ರ ಡಿಸೈಪಲ್ಸ್ ಏನು ಮಾಡಿದ್ರು, they started Jainism.
ಈ ತರ.
ಶುರು ಆಗೋದು.
ಗುರು ನಾನಕ್ ಬಂದರು. He was none other than Samudra Raja. ಅವರು he gave the Granth Sahib, but what he said was God is one, supreme. But our followers, they brought out Sikhism.
Okay, ಅವರೇ ಗಾಡ್ ಅಂದ್ಬಿಟ್ರು.
ಅಷ್ಟೇ.
Okay.
That is the problem. ಯಾರು ಇವ್ರಿಗೆ ಏನು ಹೇಳ್ತಾರೋ, they personify themselves as God. That is where it is wrong, it is.
Okay, ದೇವರು ಅಂದ್ರೆ ಹೀಗೆ ಅಂತ ಹೇಳಕ್ ಬಂದವ್ರನ್ನೇ ದೇವ್ರು ಮಾಡ್ಬಿಡ್ತಾರೆ.
ಮಾಡ್ಬಿಡ್ತಾರೆ ಅವರು.
ಹೌದು, ಅದೇ ಆಗ್ತಾ ಇರೋದು. Yes sir, okay. ಇಷ್ಟು.